ಕವಿತೆ ಹಳೆ ಪುಸ್ತಕ. ತುಸು ಹಳದಿಗೆ ತಿರುಗುತ್ತಿರುವ ಹಳೆ ಪುಸ್ತಕದ ನವಿರೆದ್ದ ಕಾಗದದ ಸ್ಪರ್ಶದಲ್ಲೇ ಇದೆ ಇನ್ನೆಲ್ಲೂ ಸಿಗದ ಒಂದು ಅಭಯ. ಈಗಷ್ಟೇ ಪಾರ್ಲರಿಗೆ ಹೋಗಿ ಬಂದಂತಿರುವ ಇತರ ಫಳಫಳ ನಾನಾ ಬಣ್ಣದ ಪುಸ್ತಕಗಳ ನಡುವೆ ಸದ್ದಿಲ್ಲದೆ ಸೆಳೆಯುವುದು ಇದರ ನಿರಾಭರಣ ಸೌಮ್ಯ ಸೌಜನ್ಯದ ನಿಲುವು. ಹರ್ಷ ಪ್ರಕಟಣಾಲಯ, DVK, Minchinaballi, Manohara, Suruchi, Akshara, Akalawadi ಮುಂತಾದವು ಬರೀ ಹೆಸರುಗಳಲ್ಲ, ಆತ್ಮಿಕ ನೆಂಟಸ್ತನ ಕುದುರಿಸುವ ತವರು ಮನೆಗಳು. ಬರೆದಾತ ಕೇವಲ ನಿಮಿತ್ತ ಮಾತ್ರ ಎಂಬಂತೆ ಪರವಶಗೊಳಿಸಿ ಪಾರು ಮಾಡುವ ತಿರುಳು ಠೀವಿ ಬಿಡಿ ಸಾಹಿತಿಯ ಅಂಚೆ ಚೀಟಿ ಗಾತ್ರದ ಛಾಯಾಚಿತ್ರವೂ ಇಲ್ಲ. ಅರಿಕೆಯೋ ಎರಡೇ ಸಾಲು ಅಥವಾ ಅದೂ ಇಲ್ಲ. ಏನಿದ್ದರೂ ಮ್ಯಾಟರು, ಮತ್ತದರ ಮಾನವನ್ನು ಕಾಯಲೆಂದೇ ಅಕ್ಕ ಪಕ್ಕ ಉದ್ದಕ್ಕೂ ಕುಸುರಿ ಚಿತ್ತಾರಗಳ ಗದ್ದಲವಿಲ್ಲದೆ ಇರುವ ನಿತಾಂತ ಘನ ನಸು ಬಿಳುಪು. ಮನೆಯುಡುಪಿನಲ್ಲಿ ಕೂತಲ್ಲಿಂದಲೇ ಆಪ್ತರನ್ನು ಸೀದಾ ಒಳಗೆ ಬರಮಾಡಿಕೊಂಡಂತೆ ಅಕ್ಷರಗಳ ಮಂಟಪದಲ್ಲಿ ಮೌನದ ಬಳ್ಳಿ ಹಬ್ಬಿ ಅರಳುವ ಪರಿಮಳ. ಒಂದೊಂದು ಪುಸ್ತಕಕ್ಕೂ ಅದರದೇ ಆದ ಮನೆತನ. ಕಪಾಟೇ ಗ್ರಾಮ, ಗ್ರಂಥಾಲಯವೇ ಒಂದು ಪರಿಮಳದ ಪಟ್ಟಣ. ಇಂಥಲ್ಲಿ ಸುಳಿಯಲು ಗಾಳಿಯೂ ಪುಣ್ಯ ಮಾಡಿರಬೇಕು. ಪರಿಣೀತ, ಪುರುಷೋತ್ತಮನ ಸಾಹಸ, ಮುಕ್ತಿ, ಗೃಹಭಂಗ, ಚಿತ್ರಲೇಖ, ಮಾತಿನ ಮಳ್ಳರನ್ನು ಶ್ ಎಂದು ಸುಮ್ಮನಾಗಿಸುವುದು ಇಲ್ಲಿ ಕಲೆಗೊಂಡ ಶಾಂತಿ. ಪುಟಗಳು ಚದುರದಂತೆ ಉದುರದಂತೆ ಆಗಾಗ ರಟ್ಟು ಇಟ್ಟು ಹೊಲಿಗೆ ಹಾಕಿದವರಿದ್ದಾರೆ. ಕೊನೆಯ ಖಾಲಿ ಪುಟಕ್ಕೆ ಅಂಟಿಸಿದ ಚೀಟಿಯಲ್ಲುಂಟು ಈ ಮುಂಚೆ ಓದಿದವರ ಸುಳಿವು. ಖರೇ ರಕ್ತ ಸಂಬಂಧಗಳೆಂದರೆ ಅವೇ. ಅದೇ ಕಥನದಲ್ಲಿ ಈ ಮೊದಲೇ ಒಬ್ಬೊಬ್ಬರೇ ಹಾದು ಹೋದವರು, ಪ್ರತಿ ಆಖ್ಯಾನಕ್ಕೂ ತಮ್ಮದೇ ಜೀವ ಜಾಗ ಚಹರೆ ಕೊಟ್ಟವರು, ಒಂದೇ ಸರೋವರದ ನೀರು ಕುಡಿದವರಂತೆ ಇದೇ ಊರಿನಲ್ಲೇ ಇರುವವರು. ಎಂದೋ ಓದಿದ ಪುಸ್ತಕವನ್ನು ಈಗ ತೆರೆದರೆ ಮಾಯೆಯಂತೆ ಆವರಿಸುವ ಸೊಗಡು ಪುಸ್ತಕದ್ದಲ್ಲ, ಅಂದು ಅಂದಿನ ಓದಿನ ಅಂದದ ಹರೆಯದ್ದು. ಅಂದಿನ ಓದಿನ ಅಂದದ ಹರೆಯದ್ದು.
ಮಾಳಿಗೆ ಮೆಟ್ಟಿಲ ಮೇಲೋ, ತಾರಸಿಯಲ್ಲೋ, ಟೆರೇಸಿನಲ್ಲೋ, ಬೆಟ್ಟದಲ್ಲೋ, ಹೊಲದಲ್ಲೋ, ಮರದಲ್ಲೋ ಕೂತು ಒರಗಿ ಆತು ಬೇಷರತ್ತಾಗಿ ವಿಲೀನಗೊಂಡ ಸಮಯದ್ದು. ನನ್ನನ್ನು ಹುಡುಕಿ ತೆಗೆಯಿರಿ ನೋಡುವ ಎಂದು ಜಗಕ್ಕೇ ಸವಾಲೆಸೆದು ಪುಟಗಳ ಮರೆಯಲಿ ಅವಿತು ಪರ್ಯಾಯ ಜೀವನವನ್ನು ಕದ್ದು ನಡೆಸಿದ್ದು ಹಳೆಯ ಮಾಗಿದ ಪುಸ್ತಕ ಕಾಯುತ್ತ ಇರುತ್ತದೆ ಹೀಗೆ, ತಕ್ಕ ಸಮಯಕ್ಕೆ ಮತ್ತೆ ಬರಲು ಕೈಗೆ, ನಮ್ಮ ಶಾಪ ವಿಮೋಚನೆಗೆ. ಹಳೆಯ ಮಾಗಿದ ಪುಸ್ತಕ ಕಾಯುತ್ತ ಇರುತ್ತದೆ ಹೀಗೆ, ತಕ್ಕ ಸಮಯಕ್ಕೆ ಮತ್ತೆ ಬರಲು ಕೈಗೆ, ನಮ್ಮ ಶಾಪ ವಿಮೋಚನೆಗೆ. ಧನ್ಯವಾದಗಳು.